ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹೊಸ್ದಾಗಿ ಯಾರಾದರೂ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ, ನನ್ನ ಹೆಸರು ಕಾವ್ಯ. ನಾನು ಆಸ್ಟ್ರೇಲಿಯಾಯಿಂದ ಕನ್ನಡ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದು ನನ್ನ ಮಗಳು ತ್ರಿಷಿಕಾ. ಚಿನ್ನು, ಹಾಯ್ ಮಾಡು.
ಹಾಯ್.
ಈ ವಿಡಿಯೋ ಇಷ್ಟ ಆದರೆ ಹೇಳು.
ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಏನಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಹೀಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಕೆನಾ? ಹಾಗೆ ನಮ್ಮದು ಲಾಸ್ಟು ಯುಗಾದಿ ಹಬ್ಬದ ವಿಡಿಯೋನ ತುಂಬ ಜನ ಇಷ್ಟಪಟ್ರಿ, ಲೈಕ್ ಮಾಡಿದ್ರಿ, ಮತ್ತು ಕಾಮೆಂಟ್ ಕೂಡ ಮಾಡಿದ್ರಿ. ವಿಶಸ್ ಮಾಡಿ, ಕಮೆಂಟ್ ಮಾಡಿ ವಿಶಸ್ ಕೂಡ ಮಾಡಿದ್ರಿ. ನಮಗಂತೂ ತುಂಬಾ ಖುಷಿ ಆಯಿತು. ತುಂಬ ಜನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡಿದ್ರಿ. ಇದೇ ಥರ ನೀವು ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ. ನಾನು ಒಳ್ಳೊಳ್ಳೆ ವೀಡಿಯೋಸ್ನ ಕೊಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಹಾಗೆ ಆಸ್ಟ್ರೇಲಿಯಾದಲ್ಲಿ ನೀವೇನಾದರೂ ಯಾವುದಾದ್ರೂ ಜಾಗ ನೋಡಬೇಕು ಅನ್ನೋದಿದ್ರೆ, ಮತ್ತು ಏನಾದರೂ ಅದ್ರ ಬಗ್ಗೆ ತಿಳ್ಕೋಬೇಕು ಇಲ್ಲಿ ಬಗ್ಗೆ ಅಂತ ಏನಾದ್ರು ಇದ್ದರೆ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ನಾವು ಇವಾಗ ಹೊರಟಿದ್ದೀವಿ ಒಂದು ಜಾಗಕ್ಕೆ. ಫುಲ್ ವಿಡಿಯೋ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಯಾರು ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ನಾವೆಲ್ಲಿ ಹೋಗ್ತಾ ಇದ್ದೀವಿ ಗೊತ್ತಾಗುತ್ತೆ. ಹಾಗೆ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿ ನಮ್ಮ ಜೊತೆಗೆ. ಇವತ್ತು ಸಂಡೇ, ಇಲ್ಲಿ ತುಂಬ ಕ್ಲೌಡಿ ಇದೆ ಇವತ್ತು, ನೋಡ್ತಾ ಇರ್ಬೋದು, ಬಿಸಿಲೇ ಇಲ್ಲ. ಇವಾಗ ವಿಂಟರ್ ಸ್ಟಾರ್ಟ್ ಆಗಿರೋದ್ರಿಂದ ಬಿಸಿಲು ಆದಷ್ಟು ಕಮ್ಮಿನೇ ಬರ್ತಾ ಇರ್ತದೆ. ಇಲ್ಲಿ ವೆದರ್ ಬಗ್ಗೆ ನಾನು ಹೇಳ್ತಾನೆ ಇರ್ತೀನಿ, ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಯಾಕೆ ಅಂದರೆ ಒಂದೊಂದು ದಿನ ಒಂದೊಂದು ಥರ ವೆದರ್ ಇರುತ್ತೆ. ಲಾಸ್ಟ್ ವೀಕು ನಮಗೆ ಟೈಮಿಂಗ್ ಕೂಡ ಚೇಂಜ್ ಆಯಿತು. ಸಮ್ಮರ್ ಇದ್ದಾಗ 1 ಅವರ್ ಜಾಸ್ತಿ ಟೈಮ್ ಕೊಟ್ಟಿರ್ತಾರೆ ನಮಗೆ. ಈಗ ವಿಂಟರ್ ಸ್ಟಾರ್ಟ್ ಆಗಿರೋದ್ರಿಂದ 1 ಅವರ್ ಹಿಂದಕ್ಕೆ ಬಂದಿದ್ದೀವಿ. ಸೊ 5:30 ಅಷ್ಟೊತ್ತಿಗೆಲ್ಲ ಇಲ್ಲಿ ಕತ್ಲಾಗ್ಬಿಟ್ಟಿರುತ್ತೆ. ಸಮ್ಮರಲ್ಲಿ 9:30 ಆಗುತ್ತೆ ಕತ್ಲಾಗೋದು. ಈಗ 5 ಆರ್ 5:30 ಅಷ್ಟೊತ್ತಲ್ಲೆಲ್ಲ ಇಲ್ಲಿ ಕತ್ಲಾಗ್ಬಿಟ್ಟಿರುತ್ತೆ. ಚಿನ್ನು, ಹೊರಡೋಣ ಈಗ?
ಹೊರಡೋಣ.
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 ಎಲ್ಲಿಗೆ ಹೋಗ್ತಾ ಇದೀವಿ ಗೊತ್ತಾ? ಎಲ್ಲಿ ಹೋಗ್ತಾ ಇದೀವಿ ಗೊತ್ತಾ?
Tonic train.
ಏನಪ್ಪ?
Tonic train.
ಒಂದು ಆಮೇಲೆ ಅಲ್ಲಿ ಹೋದ್ಮೇಲೆ ಹೇಳೋಣ, ಓಕೆನಾ? ಅವಳು ಹೇಳಿದ್ದು ನಿಮಗೆ ಅರ್ಥ ಆಯಿತು ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ನಾನು ಆ ಜಾಗಕ್ಕೆ ಹೋದ್ಮೇಲೆ ನಿಮ್ಗೆ ಹೇಳ್ತೀನಿ. ಬನ್ನಿ, ಹೇಗಿತ್ತು ಇವತ್ತಿನ ಡೇ ಅನ್ನೋದನ್ನ ನೋಡೋಣ.
ಸಡನ್ನಾಗಿ ವೆದರ್ ಚೇಂಜ್ ಆಗಿರೋದ್ರಿಂದ ನನ್ನ ಮಗಳಿಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ಲು ಕ್ಲೌಡಿ ಇದೆ. ಆದರೆ ವೆದರ್ ರಿಪೋರ್ಟಲ್ಲಿ ಇವತ್ತು ಸ್ವಲ್ಪ ಸನ್ನಿ ಇದೆ ಅಂತ ಕೊಟ್ಟಿದ್ರು. ಬಟ್ ಇಲ್ಲಿ ನೋಡಿದ್ರೆ ಫುಲ್ಲು ಎಲ್ಲ ಕಡೆ ಕ್ಲೌಡ್ ಆಗಿದೆ. ನಾವು ಇವಾಗ ಬರಬೇಕಾಗಿರೋ ಜಾಗಕ್ಕೆ ಬಂದಿದ್ದೀವಿ. ಟಿಕೆಟ್ನ ತಗೋತಾ ಇದ್ದಾರೆ. ಟಿಕೆಟ್ ಏನೋ ತೊಗೊಂಡ್ವಿ, ಬಟ್ ಕ್ರೌಡ್ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಇದು ಯಾವ ಜಾಗ ಅಂತ ಅಂದ್ಕೊಂಡಿರ್ಬೋದು ನೀವು. ನಾವು ಬಂದಿರೋದು ಒಂದು ಮಿನಿ ಸ್ಟೇಷನ್ಗೆ, ರೈಲ್ವೆ ಸ್ಟೇಷನ್ಗೆ. ಇಲ್ಲಿ ನೋಡ್ತಾ ಇರ್ಬೋದು ಕ್ರೌಡು ತುಂಬಾ ಕ್ರೌಡ್ ಇದೆ. ಪರವಾಗಿಲ್ಲ ಅಂತ ನಿಲ್ತಿದ್ದೀವಿ. ಸ್ವಲ್ಪ ಬಿಸಿಲು ಕೂಡ ಬಂತು ಹೇಗೋ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಚಿಕ್ಕದು ಟ್ರೈನ್ ಇದೆ. ಈ ಚಿಕ್ಕ ಟ್ರೈನಲ್ಲಿ ರೌಂಡ್ ಹೊಡಿಯೋಣ ಅಂತ ಬಂದಿದ್ದೀವಿ. ಮಗುಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡು ಬಂದಿದ್ದೀವಿ. ಇಲ್ಲಿ ಈ ಟ್ರೈನ್ಗೆ ಇಷ್ಟೊಂದು ರಶ್ ಇದೆ. ಯಾಕೆ ಅಂದರೆ ಇದು ವೀಕ್ಲಿ ಒನ್ ಟೈಮ್ ಅಷ್ಟೇ ಇರೋದು, ಸಂಡೇ ಮಾತ್ರ ಇದೆ. ಇದ್ರ ಮೇಲೆ ಹೋಗಬೇಕು, ನನ್ನ ಮಗಳಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಬಂದಿದ್ದೀವಿ. ಆಸ್ಟ್ರೇಲಿಯಾದಲ್ಲಿ ಮೆಲ್ಬೋನಲ್ಲಿ ಯಾರಾದರೂ ಇರೋರಾಗಿದ್ದರೆ ಇಲ್ಲಿಗೆ ಒಂದ್ಸಲಿ ಬನ್ನಿ, ತುಂಬಾ ಚೆನ್ನಾಗಿದೆ. ನಾನಂತೂ ತುಂಬಾ ಖುಷಿಪಟ್ವಿ. ನನ್ನ ಮಗಳಿಗಂತೂ ತುಂಬ ಇಷ್ಟ ಆಗುತ್ತೆ ಅಂತ ಕರ್ಕೊಬಂದೆ. ಬಟ್ ಅವಳಿಗೆ ಯಾಕೋ ಫೀವರ್ ಬರೋ ಥರ ಇತ್ತು, ಸೈಲೆಂಟ್ ಆಗಿಬಿಟ್ಟಿದ್ಲು, ಅಷ್ಟೊಂದು ಇಂಟ್ರೆಸ್ಟ್ ಪಟ್ಟಿರಲಿಲ್ಲ. ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲಿ ಅವಳು ಹುಷಾರಿದ್ದಾಗ ಕರ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ತುಂಬಾ ಚೆನ್ನಾಗಿದೆ ಇದು. ಹಾಗೆ ಅಕ್ಕಪಕ್ಕ ನೀವು ಟ್ರೈನ್ದು ಟ್ರ್ಯಾಕ್ಗಳನ್ನ ನೋಡ್ತಿರ್ಬೋದು, ಎಷ್ಟು ಚಿಕ್ಕದಾಗಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಜಾಸ್ತಿ ಏನು ಕಾಸ್ಟು ಇಲ್ಲ ಇದಕ್ಕೆ, ಒಬ್ರಿಗೆ $4 ಅಷ್ಟೇ ಇರುತ್ತೆ. ಬಟ್ ತುಂಬ ರಶ್ ಇರುತ್ತೆ, ಸ್ವಲ್ಪ ಬೇಗ ಬಂದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಒಂದು 15 ಮಿನಿಟ್ಸ್ ರೌಂಡ್ ಓಡಿಸ್ತಾರೆ. ನಾವು ಮಾಮೂಲಿ ನಾರ್ಮಲ್ ಟ್ರೈನಲ್ಲಿ ಹೋಗೋಕ್ಕೂ ಕೂಡ ಇಷ್ಟೊತ್ತು ವೆಯ್ಟ್ ಮಾಡೇ ಇಲ್ಲ ಅಂತ ಅನಿಸುತ್ತೆ. ಈ ಟ್ರೈನ್ಗೆ ತುಂಬ ಹೊತ್ತು ವೆಯ್ಟ್ ಮಾಡಿದ್ದೀವಿ. ರೈಲ್ವೆ ಸ್ಟೇಷನಲ್ಲಿ ಏನೆಲ್ಲ ಸ್ಪೆಷಲಿಟೀಸ್ ಇರುತ್ತೋ ಹಾಗೆ ಇದೆ, ಸೇಮ್ ಹಾಗೆ ಇರುತ್ತೆ. ಒಂಥರ ಮಕ್ಳುಗಳಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಈ ಥರ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಟ್ರೈನಲ್ಲಿ ದೊಡ್ಡವರಿಂದ ಹಿಡಿದು ಚಿಕ್ಕವ್ರ ತನಕ ಎಲ್ಲರೂ ಹೋಗ್ತಾ ಇದ್ದಾರೆ. ಹಾಗೆ ಇಲ್ಲಿ ಟನಲ್ ಕೂಡ ಮಾಡಿದ್ದಾರೆ. ವೀಕ್ಲಿ ವೀಕ್ಲಿ ಒಂದೇ ಥರ ಜಾಗಕ್ಕೆ ಹೋಗೋಕ್ಕೆ ಬೋರ್ ಅನಿಸ್ತಾ ಇರುತ್ತಲ್ವ, ಈ ಥರ ಡಿಫ್ರೆಂಟ್ ಜಾಗಕ್ಕೆ ಹೋದರೆ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಜಾಗನ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ನಾನು ಕೂಡ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದಿದ್ದು. ಆಗಲೇ 2 ವೀಕ್ಸ್ ಹಿಂದೆನೇ ನಾವು ಇದಕ್ಕೆ ಬರಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಬರೋಕ್ಕಾಗಿರಲಿಲ್ಲ. ಫೈನಲಿ ಇವತ್ತು ಬಂದಿದ್ದೀವಿ. ಹಾಗೆ ನಮಗೆ ಆಸ್ಟ್ರೇಲಿಯಾದಿಂದ ಕೂಡ DMನ ಮಾಡಿದ್ದೀರಾ, ನೀವು ಯಾವ ಜಾಗಕ್ಕೆ ಹೋಗ್ತೀರಾ ಆ ಜಾಗನ ಮೆನ್ಷನ್ ಮಾಡಿ ಅಂತ ಅಂದ್ಬಿಟ್ಟು ನಾನು ಇದನ್ನು ಯಾವ ಜಾಗ ಅನ್ನೋದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಚೆಕ್ ಮಾಡಿ.
ಹಾಗೆ ನಾವು ಟ್ರೈನಲ್ಲಿ ರೌಂಡ್ ಹೊಡೆದಿದ್ದೆಲ್ಲ ಮುಗ್ದಿದೆ. ಇನ್ನೇನು ಟ್ರೈನ್ನ ಇಳ್ದು ಇಲ್ಲಿ ಪಕ್ಕದಲ್ಲೇ ಒಂದು ಪಾರ್ಕ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನನ್ನ ಮಗಳು ಯಾಕೋ ಸ್ವಲ್ಪ ಡಲ್ ಆಗ್ಬಿಟ್ಟಿದ್ದಾಳೆ, ಫೀವರ್ ಬರೋ ಥರ ಇದೆ ಅಂತ ಹೇಳ್ದೆ ಅಲ್ವಾ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಪಾರ್ಕಲ್ಲಿ ಆಟ ಆಡಿಸ್ಬಿಟ್ಟು ಅವಳಿಗೆ ಊಟ ಎಲ್ಲ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ ಈ ಪಾರ್ಕಲ್ಲಿ. ಅವಳಿಗೆ pizza ಬೇಕು ಅಂತ ಪಾಪ ಕೇಳ್ತಾ ಇದ್ದಾಳೆ. ನೋಡೋಣ. ನಾವು ಇವಾಗ ಒಂದು ಚಿಕ್ಕ ರೈಲ್ವೆ ಸ್ಟೇಷನ್ಗೆ ಬಂದಿದ್ವಿ. ರೈಲ್ವೆ ಸ್ಟೇಷನ್ ಅಂದರೆ ಟ್ರೈನ್ ಚಿಕ್ಕದಷ್ಟೇ. ಒಂದು ಸ್ಟೇಷನ್ಗೆ ಬಂದಿದ್ವಿ, ತುಂಬಾ ಚೆನ್ನಾಗಿತ್ತು. ತುಂಬ ದಿನದಿಂದ ನೋಡಬೇಕು ಅಂತ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಇದನ್ನು ನೋಡಿದ್ದೆ. ಸೊ ಇಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಜಸ್ಟ್ ಒಬ್ರಿಗೆ $4 ಇತ್ತು. ಸರಿ ಆಯಿತು ಅಂತ ನಾವು ಬಂದ್ವಿ. ತುಂಬಾ ರಶ್ ಇತ್ತು, ಎಷ್ಟೋ ತನಕ ಕಾಯ್ದ್ವಿ. ಒಂದು ಇಲ್ಲ ಅಂದರೂ ಒಂದು 2 ಅವರ್ ಕಾಯ್ದಿದ್ದೀವಿ ಟ್ರೈನಲ್ಲಿ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು. ಬರೀ ಒಂದು 15 ಮಿನಿಟ್ಸ್ ಅಷ್ಟೇ ರೌಂಡ್ ಇದ್ದಿದ್ದು. ಆದರೆ ತುಂಬ ಚೆನ್ನಾಗಿತ್ತು. ಏನೇ ಸ್ಟೇಷನಲ್ಲಿ ಏನೆಲ್ಲ ಸ್ಪೆಷಲಿಟಿ ಇರುತ್ತೋ ಆ ಥರ ಎಲ್ಲನೂ ಇತ್ತು. ಒಂಥರ ಎಂಜಾಯ್ ಮಾಡಿದ್ವಿ ಅಲ್ವಾ ಚಿನ್ನು? ಎಂಜಾಯ್ ಮಾಡ್ದೋ ಇಲ್ವಾ?
ಎಂಜಾಯ್ ಮಾಡಿದೆ.
Good girl. ಇವಾಗ ಯಾಕೋ ಒಳಗೆ ಒಂದು ಸ್ವಲ್ಪ ಮೈಯೆಲ್ಲ ಬಿಸಿ ಆಗ್ತಾ ಇರಂಗಿದೆ. ಜ್ವರ ಬರ್ತಿದ್ಯಾ ಚಿನ್ನು?
ಬರ್ತಾ ಇದೆ.
ಓಕೆ, ಮನೆಗೆ ಹೋಗೋಣ ಈಗ?
ಮನೆಗೆ ಹೋಗೋಣ.
ಇಲ್ಲ ಹೋಟ್ಲಿಗೆ ಹೋಗೋಣ?
ನಾನು ಹೋಟ್ಲಿಗೆ ಹೋಗೋಣ.
ಈಗ ನನ್ನ ಮಗಳು ಹೋಟ್ಲಿಗೆ ಹೋಗ್ಬೇಕಂತ. ನಾವು ಈಗ ಲಂಚ್ಗೆ ಹೋಟೆಲ್ಗೆ ಹೋಗೋಣ ಅಂತ ಇದ್ದೀವಿ.
ನಾವು
ಮತ್ತೆ ಇಲ್ಲೆಲ್ಲಾನು ಹೇಗಿರುತ್ತೆ ಹೋಟೆಲ್ಲು ಮತ್ತೆ ರೇಟ್ ಎಲ್ಲ ಎಷ್ಟಿರುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಬನ್ನಿ ಹೋಗೋಣ. ಹೋಗೋಣ ಚಿನ್ನು? ಇಲ್ಲಿಗೊಂದು ಪಾರ್ಕಿಗೆ ಬಂದಿದ್ವಿ. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಪಾರ್ಕ್ ಅಂತ ಅಂದ್ಬಿಟ್ಟು. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನನ್ನ ಮಗಳು ಇಷ್ಟೋ ತನಕ ಆಟ ಆಡಿದ್ಲು. ಆಟ ಆಡಾಯ್ತು. ಇವಾಗ ಇನ್ನೇನು ಹೊರಡ್ತಾ ಇದೀವಿ ಅಲ್ವಾ? ಹೋಗೋಣ ಎದ್ದೇಳ ಮೇಲೆ. ನಾವು ಇವಾಗ ರೆಸ್ಟೋರೆಂಟ್ ಹತ್ರ ಬಂದಿದ್ದೀವಿ. ಆಲ್ರೆಡಿ ಲಂಚ್ ಟೈಮ್ ಮುಗ್ದೋಗ್ಬಿಟ್ಟಿತ್ತು. ನನ್ನ ಮಗಳು ಬೇರೆ ಪಾಪ ಮಲ್ಕೊಂಡ್ಬಿಟ್ಟಿದ್ದಾಳೆ. ಸೊ ಹಾಗಾಗಿ ಅವಳಿಗೆ pizza ಬೇಕು ಅಂತ ಅವಾಗ್ಲಿಂದ ಕೇಳ್ತಾ ಇದ್ಲು. ಚಿಕನ್ pizza ತಗೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ಹೋಗಿದ್ದಾರೆ. ಲಂಚ್ ಟೈಮ್ ಮುಗ್ದೋಗಿದೆ, ನೈಟ್ ಡಿನ್ನರ್ಗೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ಸೊ ಓಕೆ ಅಂತ ಅಂದ್ಬಿಟ್ಟು ಪಾಪ ಇವಳು pizza ಕೇಳ್ತಿದ್ಲಲ್ಲ, ಚಿಕನ್ pizza ತರೋಣ ಅಂತ ಹೋಗಿದ್ದಾರೆ. ಅವಳು ಒಬ್ಳೆ ಮಲಗಿದ್ಲು ಅಂತ ನಾನು ಒಳಗಡೆ ಹೋಗೋಕ್ಕಾಗಿಲ್ಲ. ಮತ್ತು ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ಇಲ್ಲೆಲ್ಲ ರೆಸ್ಟೋರೆಂಟ್ ಹೇಗಿರುತ್ತೆ ಮತ್ತು ಫುಡ್ಡೆಲ್ಲ ಏನು ರೇಟ್ ಇರುತ್ತೆ ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಇವಾಗ pizzaನ ಆರ್ಡ್ರ್ ಮಾಡ್ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ. ಇವಾಗಿನ ಕಾಲದ ಮಕ್ಕಳಿಗೆ ಅಷ್ಟು pizza ಅಂದರೆ ಎಷ್ಟು ಇಷ್ಟಪಟ್ಟು ತಿಂತಾರೆ. ಇಲ್ಲಿ ಫೇವ್ರೇಟ್ ಜಾಗ ನಮಗೆ pizza ತೊಗೊಳಕ್ಕೆ, ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ pizza. ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ ಅಲ್ವಾ ಚಿನ್ನು? Pizza ಬಂತು ನಮ್ಮದು. ಬಿಸಿ ಬಿಸಿ. Pizza ಬೇಕಾ? ಹಾ.
ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಎಲ್ಲರೂ ಹ್ಯಾಪಿ ಆಗಿರಿ ಅಂತ ಹೇಳ್ತಾ ಬಾಯ್.